ಮೊದಲ ಅವಧಿಯಲ್ಲಿ ಆಟ ಆರಂಭವಾಗಿದೆ. ರಾಸಿಕ್ ಮೂಲಕವಾಗಿ ದಾಳಿ ಮುಂದುವರಿದ ಅಂಕಣದಲ್ಲಿ. ಪ್ರಬಲ ಎರಡು ತಂಡಗಳ ಮಧ್ಯೆ ಸೆಮಿಫೈನಲ್ ಕದನ ಫೈನಲ್ ಕಡೆಗೆ. ಎಂತ ಕಾಂಬಿನೇಷನ್ ಇದು! ಪ್ರಬಲ ಡಿಫೆಂಡರ್ಗಳ ಮಧ್ಯೆ ಬಂದಿಯಾದ ರಾಸಿಕ್ ಸುಮುಖ, ದಾಳಿಯಲ್ಲಿ ಸುಮುಖ. ಅವಕಾಶಗಳನ್ನು ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಆಟಗಾರ ಅಂಕಣದ ಒಳಭಾಗದಲ್ಲಿದೆ. ಪರಿಣಾಮ ಪರಿಣಾಮ ರೀಚಿಂಗ್ ಫ್ರಮ್ the outside. ಸದೃಢ ಸರ್ವಾಂಗೀಣ ಆಟಗಾರ ಗಂಗಾರಾಮ. ಕಳೆದ ದಿನ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡು ಕೇಕ್ ಕಟ್ ಮಾಡಿದ ಪ್ರವೀಣ. ಡಿಫೆಂಡರ್ಗಳನ್ನು ವಂಚಿಸುವ ಪರಾಕ್ರಮ ಮುಂದುವರಿಯಬೇಕಾಗಿದೆ. ಕಾರ್ನರ್ ವಿಭಾಗದ ಅದ್ಭುತವಾದಂತಹ ಪಾದಚಲನೆ. ಅಂಕದ ಗಳಿಕೆಯೊಂದಿಗೆ ರಾಸಿಕ್ ಹೊರಾಂಕಣಕ್ಕೆ. ಮತ್ತೆ ಜಾನು, ಮತ್ತೋರ್ವ ಉತ್ತರ ಕನ್ನಡ ಮೂಲದ ಆಟಗಾರ ಜಾನು, ಎಸ್ ಡಿ ಎಂ ವಿದ್ಯಾರ್ಥಿ. ಲಿಖಿತ್ ಅಶ್ವಿನ್ ಅವಳಿ ಅಂಕಗಳ ಬೇಟೆಯಾಗಿದೆ. ವಿಶ್ವ ಮೂರು ಮೂರರ ಸಮಬಲದಲ್ಲಿ ಸುಮುಖ ದಾಳಿ. ಆಟದ ಅವಧಿಯನ್ನ ಮುಂದುವರಿಸಿಕೊಂಡಾಗ ಸುಮುಖ. ಇದು ಉಳ್ಳಾಲದ ಮೀನು ಜಾನು. ಸರ್ವಶ್ರೇಷ್ಠ ಕಬಡ್ಡಿಯ ಆನಂದದ ಅವಧಿಯ ಮೂಲಕವಾಗಿ ಮೈನವಿರೇಳಿಸುವಂತಹ ಪ್ರಯತ್ನಗಳ ಪರಿಶುದ್ಧತೆಯ ಕಬಡ್ಡಿ ಪ್ರತಿಯೊಂದು ಹೆಜ್ಜೆಗಳಲ್ಲಿದೆ. ಅರೆ ಸಿದ್ಧ ರಣಾಂಗಣದಲ್ಲಿ ಹೆಬ್ಬುಲಿಯಂತೆ ಕಾಯುವ ಯೋಚನೆ. ಬೋನಸ್ ನೀಡಲಾಗಿದೆ ಜಾನುವಿಗೆ. ಟ್ಯಾಕಲ್ ಪಾಯಿಂಟ್ ಶ್ರೀದುರ್ಗಾ ಕೇನ್ಯ ತಂಡಕ್ಕೆ.
ಕಾರ್ನರ್ ವಿಭಾಗದಲ್ಲಿ ಗಂಗಾರಾಮ ಅಶ್ವಿನ್, ದಾಳಿಯಲ್ಲಿ ಸುಮುಖ. ಎರಡೂ ತಂಡಗಳಲ್ಲಿ ಎಸ್ ಡಿ ಎಂ ಆಟಗಾರರಿದ್ದಾರೆ. ಪ್ರಮುಖ ಆಟಗಾರರುಗಳಾಗಿ ಭಾಗವಹಿಸುವ ಮೂಲಕ ಮತ್ತೋರ್ವ ಎಸ್ ಡಿ ಎಂ ಆಟಗಾರ ಗಂಗಾರಾಮ್. ಪ್ರಬಲ ಶ್ರೀದುರ್ಗ ಕೇನ್ಯದ ಪರವಾಗಿದೆ. ಡಿಫೆಂಡರ್ಗಳ ಸಂಖ್ಯೆ ನಾಲ್ಕು. ದಾಳಿಯಲ್ಲಿ ಪ್ರವೀಣ್. ಸ್ವಾಮಿ ಕೊರಗಜ್ಜ ಬಂಟ್ವಾಳ ಅದಾಗಲೇ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಡ್ಯೂ ಆರ್ ಮಾಡು ಇಲ್ಲವೇ ಮಡಿದಾಳಿಯಲ್ಲಿ ಸುಮುಖ. ಡಿಫೆಂಡರ್ಗಳನ್ನು ವಂಚಿಸಿ ಆರ ಸುಮುಖನ ಮೇಲೆರಗುವ ಪ್ರಯತ್ನದಲ್ಲಿ ಕಟ್ಟಪ್ಪ. ಅಪ್ಪಪ್ಪ ಕಟ್ಟಪ್ಪ, ಬಂಟ್ವಾಳದ ಕಟ್ಟ ಕಟ್ಟಪ್ಪ. ಆರು ಐದರಲ್ಲಿ ಸ್ಪರ್ಧೆ. ಗಂಗಾರಾಮ ದಾಳಿ ಮುಂದುವರಿಯುತ್ತಾರೆ. ಆಟದ ಅವಧಿಯಲ್ಲಿ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಸೋಲು ಗೆಲುವುಗಳ ಲೆಕ್ಕಾಚಾರದಲ್ಲಿ ಫೈನಲ್ ಕದನದ ಕಡೆಗೆ ಹೆಜ್ಜೆ ಇಡುವ ಮತ್ತೊಂದು ತಂಡ ಯಾವುದು? ಅವಕಾಶಗಳ ಪೂರ್ಣ ಲಾಭಗಳನ್ನು ಬಳಸಿಕೊಳ್ಳುವ ಮೂಲಕ ಗಣಪತಿ. ನಿರೀಕ್ಷೆಯ ಪರಿಪೂರ್ಣತೆಯ ಆಟ ಆಗಿದೆ. ಗಂಗಾರಾಮನನ್ನ ಮಣಿಸುವ ಪ್ರಯತ್ನ ಕಕ್ಕೆ ಪದವು ಪುತ್ತೂರಿನ ಆಟಗಾರರಿದೆ ಉತ್ತರ ಕನ್ನಡ ಮೂಲದ ಗಂಗಾರಾಮ ದಾಳಿಯಲ್ಲಿ ಅವಕಾಶಗಳನ್ನು ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಆಟಗಾರರು ಎರಡೂ ವಿಭಾಗದಲ್ಲಿದ್ದಾರೆ. ಒಂಬತ್ತು ಏಳರಲ್ಲಿ ಬಂಟ್ವಾಳ ಮುನ್ನಡೆಯಲ್ಲಿ. ಒಂಬತ್ತು ಏಳು ಒಂದು ಅಂಕಗಳಿಗೆ. ನಿರೀಕ್ಷೆಯ ಸ್ಪರ್ಧೆಗಳನ್ನು ಮುಂದುವರಿಸಿಕೊಳ್ಳುವ ಅವಧಿ ಜಾನು ಜಂಪ್ ಮೂಲಕ ಪಾರಾಗಬಲ್ಲ ಸಾಮರ್ಥ್ಯವುಳ್ಳ ಆಟಗಾರ. ಆದರೆ ಡಿಫೆಂಡರ್ಗಳನ್ನ ವಂಚಿಸುವ ಮೂಲಕ ಅವಕಾಶಗಳಿಲ್ಲ. ಆಲ್ ಔಟ್ ಆಗಿದೆ ಶ್ರೀದುರ್ಗ ಕೇನ್ಯ. ಫೈನಲ್ ರೋಚಕತೆಯ ಕಡೆಗೆ ಬಂಟ್ವಾಳಕ್ಕೆ ಟಕ್ಕರ್ ನೀಡಬಲ್ಲ ತಂಡ ಯಾವುದು? ಪ್ರತಿನಿತ್ಯದಂತೆ ಸ್ಪರ್ಧೆಯ ಕಣದಲ್ಲಿ ಪ್ರಬಲತೆಯ ಕಾವು ಮುಂದುವರಿಯಲಾರಂಭಿಸಿದೆ. ಹದಿಮೂರು ಏಳು ಸುಮುಖ ಸುಮುಖ ಅಂಕದ ಜೊತೆಗೆ ಮರಳುವಾಗ ಹದಿಮೂರು ಎಂಟರಲ್ಲಿ ಪಂದ್ಯ ಮರಳುತ್ತಿರುವ ಹೋರಾಟದ ಅವಧಿಯಲ್ಲಿ ಶ್ರೇಷ್ಠತೆಯ ಕಬಡ್ಡಿಯ ಅನಾವರಣವನ್ನು ಕಾಣಬಹುದಾಗಿದೆ. ಗಂಗಾರ ಸರ್ವಶ್ರೇಷ್ಠತೆಯ ಕಬಡ್ಡಿಯ ಅನಾವರಣದ ಮೂಲಕ ಬೋನಸ್ ಹದಿನಾಲ್ಕು ಎಂಟು ಫೋರ್ಟಿ ನೈನ್. ಅಂತರ ಮತ್ತೆ ಮುಂದುವರಿದ ಸ್ಪರ್ಧೆಯ ಕಣದಲ್ಲಿ ಪ್ರತಿಷ್ಠಿತ ಪಂದ್ಯಾವಳಿಯ ಪ್ರತಿಯೊಂದು ಅವಕಾಶಗಳನ್ನು ಪಡೆದುಕೊಳ್ಳುವ ಮೂಲಕ ಅಶ್ವಿನನ ಮೇಲೆ ನೆಗೆದ ಆಟಗಾರ. Bonus for single. Half time is over. ಹದಿನಾಲ್ಕು ಹತ್ತರಲ್ಲಿ ಪಂದ್ಯ ಮುಂದುವರಿಯುತ್ತಾರೆ. ನಾಲ್ಕು ಅಂಕಗಳ ಅಂತರದಲ್ಲಿ ಹೋರಾಟ. ದಾಳಿಯಲ್ಲಿ ಸುಮುಖ ಗಂಗಾರಾಮ ಜಾನು, ಉತ್ತರ ಕನ್ನಡ ಮೂಲದ ಪ್ರಬಲ ಡಿಫೆಂಡರ್. ಇದು ಉಳ್ಳಾಲದ ಕಡಲ ತೀರದ ಮೀನು ಸುಮುಖ. ಎಂತ ಜಂಪ್ ಮೂಲಕ ಪಾರಾದ ಸುಮುಖ.
ಹದಿಮೂ ಹದಿನಾಲ್ಕು ಹನ್ನೊಂದರಲ್ಲಿ ಸ್ಪರ್ಧೆ. Fourteen eleven. ಜಾನು ರೋಲಿಂಗ್ ಎಸ್ಕೇಪ್ ಆಗುವ ಪ್ರಯತ್ನ. ಓಹೋ, ಅಬ್ಬಬ್ಬಬ್ಬಬ್ಬ! ಇಂಚುಗಳ ಅಂತರದಲ್ಲಿ mid line. Super tackle on ಆಗಿದೆ ಅಂಕಣದಲ್ಲಿ. ಪ್ರವೀಣ ದಾಳಿಯಲ್ಲಿ ಹೋರಾಟ ಮರಳುತ್ತಾ ಇದೆ. ಪ್ರತಿಸ್ಪರ್ಧೆಯ ರೋಚಕತೆಯನ್ನು ಮುಂದುವರಿಸಿಕೊಳ್ಳಲಾರಂಭಿಸಿದ ಅಂಕಣ. ಹದಿನಾಲ್ಕು ಹದಿಮೂರು, ಫೋರ್ಟೀನ್ ತರ್ಟೀನ್. ಒಂದೇ ಒಂದು ಅಂಕದ ಅಂತರ. Super tackle. Super tackle. ಬಂಧಿಸಲ್ಪಟ್ಟ ಆಟಗಾರ ಪ್ರವೀಣ. ಹದಿನಾರು ಹದಿಮೂರು, ಸಿಕ್ಸ್ಟೀನ್ ತರ್ಟೀನ್. ಮೂರೇ ಮೂರು ಅಂಕಗಳ ಅಂತರ. ಮತ್ತೆ ನಿರೀಕ್ಷೆಯಲ್ಲಿ ಸ್ಪರ್ಧೆ, ಮರಳುವ ಹೆಜ್ಜೆಯಲ್ಲಿ ಪ್ರತಿರೋಧಗಳಲ್ಲಿ ಜಾನು. ಸಿಕ್ಸ್ಟೀನ್ ತರ್ಟೀನ್, ಹದಿನಾರು ಹದಿಮೂರು, ಹದಿನಾರು ಹದಿಮೂರು. ಮರಳುವ ವೇಳೆಯಲ್ಲಿ ಎಂತ ಟ್ಯಾಕಲ್ ಇದು, ಎಂತ tackle, super tackle. Nineteen thirteen, ಹತ್ತೊಂಬತ್ತು ಹದಿಮೂರು. ಮರಳುವ ಸ್ಪರ್ಧೆಯಲ್ಲಿ ಗಣಪ ಪ್ರತಿ ಹೋರಾಟದ ಅರೆ ಗಂಗಾರಾಮ, ಲಾಜವಾಬ್ ಟ್ಯಾಕಲ್ ಇದು. ಪ್ರತಿರೋಚಕತೆಗಳಲ್ಲಿ time out. Super tackle on ಆಗಿರುವಂತಹ ಅವಧಿಯಲ್ಲಿ ಮತ್ತೆ ಅಂಕಣದಲ್ಲಿ ಮುಂದುವರಿಯಲು ಆರಂಭಿಸಿದ ಜಾನು ಮೂಲಕ ದಾಳಿ. ಸೂಪರ್ ಟ್ಯಾಕಲ್ ಎದುರಾಳಿ ಅಂಕಣದಲ್ಲಿ. ಚಪ್ಪಿ ಅಶ್ವಿನ್ ಲಿಖಿತ ಅಂಕಣದಲ್ಲಿ. ಪಂದ್ಯವನ್ನು ಉಳಿಸಿಕೊಳ್ಳುವ ಧಾವಂತಗಳ ಪ್ರತಿರೋಧಗಳ ಮಧ್ಯೆ ಪರಿಣಾಮಕಾರಿ ಆಟ ಮುಂದುವರಿಯಲು ಆರಂಭಿಸಿದೆ. ವಿಶ್ರಾಂತಿಯ ಕೋರಿಕೆ. ಗಂಗಾರಾಮನ ದಾಳಿಯ
Twenty thirteen.
ಇಪ್ಪತ್ತು ಹದಿಮೂರು, ಅಂತರ ಏಳು, ಬಂಟ್ವಾಳದ ಮುನ್ನಡೆ. ಏಳು ಅಂಕಗಳ ಅಂತರದಲ್ಲಿ ಪ್ರಸ್ತುತ ಸ್ಪರ್ಧೆಯನ್ನ ಕಾಣಬಹುದಾಗಿದೆ. ಅಂತಿಮ ಐದು ನಿಮಿಷಗಳ ಅವಧಿಯಲ್ಲಿ ಹೋರಾಟವಿದೆ. Third right. Yes, it is do or die. ಮಾಡು ಇಲ್ಲವೇ ಮಡಿದಾಳಿ ಮುಂದುವರಿತಾ ಇದೆ. ಸತತ ಸೂಪರ್ ಟ್ಯಾಕಲ್ಗಳು ಆನ್ ಆಗಿರುವಂತಹ ಅವಧಿಯಲ್ಲಿ ಜಾನು do or ಡೈನಲ್ಲಿ ಸ್ವಲ್ಪ ಹೊತ್ತು ಮೂಲಕ ಲೋಭಿಯನ್ನ ಪ್ರವೇಶಿಸಿದ ಆಟಗಾರ. ಸಮಯವನ್ನು ಪೂರ್ಣವಾಗಿ ಕಳೆಯುವ ಮೂಲಕ ಅಂಕಣದ ಒಳಭಾಗದಲ್ಲಿ ಆಟದ ಪ್ರತಿಕ್ಷಣದಂತೆ ಸ್ಪರ್ಧೆ. ವಿಶ್ರಾಂತಿಯ ಕೋರಿಕೆ. Third right. Yes, it is do or die. ಮಾಡು ಇಲ್ಲವೇ ಮಡಿದಾಳಿ ಮುಂದುವರಿಯುತ್ತಾರೆ. ಕಾರ್ನರ್ ವಿಭಾಗದ ಅಪ್ರತಿಮ ಆಟಗಾರರುಗಳ ಮೂಲಕ ಅಶ್ವಿನ್, ಇಂಚುಗಳ ಅಂತರದಲ್ಲಿ ಮಿಡ್ಲೈನ್. ನೇರಳಕಟ್ಟೆಯ ಅಶ್ವಿನನ ಪರಾಕ್ರಮವಿತ್ತು, ಆದರೆ ಅಲ್ಪದರಲ್ಲಿ ಟ್ಯಾಕಲ್. Last four minutes. ಬೋನಸ್ನೊಂದಿಗೆ ಮರಳಿದ ಆಟಗಾರ. ಪ್ರತಿರೋಧಗಳಲ್ಲಿ ಯಶಸ್ವಿಯಾಗಿರುವ ಆಟ ಮುಂದುವರಿಯುತ್ತಾ ಇದೆ.
Twenty five fifteen.
Twenty five fifteen, ಇಪ್ಪತ್ತೈದು ಹದಿನೈದರಲ್ಲಿ ಸ್ಪರ್ಧೆ ಇದೆ.
ಐದು ನಿಮಿಷಗಳ ಅವಧಿ ತಂಡ ಬರುವುದಕ್ಕೆ ಫೈನಲ್ ರೋಚಕತೆಯ ಹೋರಾಟ.